Welcome to Radha channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಐಟಮ್ ಇಟ್ಕೊಂಡು ಬಂದಿದೆ ಇವತ್ತು ನನ್ನ ಚಾನಲ್ ಮಾಡೋಕ್ಕೆ. ನೋಡಿ, ಇದು ಚಿಗರೆ ಪುಡಿ ಹೇಳ್ತಾರೆ ಇದಕ್ಕೆ. ಚಿಗರೆ ಎಲೆದು ಪೌಡರ್. ಇದರದ್ದೊಂದು ಪ್ರಯೋಜನ ಅಂದರೆ ಅಷ್ಟಿಷ್ಟ ಅಲ್ಲ ಫ್ರೆಂಡ್ಸ್. ಶತಮಾನಗಳ ಹಿಂದೆ ನಮ್ಮ ಪೂರ್ವಿಕರು ನಮ್ಮ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಇದರಲ್ಲೇ ಸ್ನಾನ ಮಾಡಿಸ್ತಾರೆ, ತಲೆ ತಲೆ ತೊಳಿತಿದ್ರಂತೆ. ಇದು ಕಣ್ಣಿಗೆ ಹೋದ್ರೂ ಸಹ ಉರಿಯೋದಿಲ್ಲಂತೆ ಫ್ರೆಂಡ್ಸ್. ಮತ್ತು ಸ್ಕಿನ್ನಿಗೆ ಸಹ ಅಷ್ಟು ಒಳ್ಳೇದಂತೆ ಮಕ್ಕಳಿಗೆ. ಪಾಪ ಸಣ್ಣ ಹುಟ್ಟಿದ ಮಕ್ಕಳಿಗೆ ಆಗೆಲ್ಲ ಸೋಪು ಎಲ್ಲ ಇಲ್ಲಲ್ಲ, ಬೇರೆ ಎಲ್ಲ ಅದೆಲ್ಲ ಯೂಸ್ ಮಾಡೋಕ್ಕಿಂತ ಇದೇ ಒಳ್ಳೇದೇ, ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ. ಈಗ ನಾನು ಹುಡುಕಿ ಹುಡುಕಿ ನಾನು ಯಾವಾಗಿಂದ ಹುಡುಕ್ತಾ ಇದ್ದೆ ಫ್ರೆಂಡ್ಸ್. ನಂಗೆ ಆಂಧ್ರದಲ್ಲಿ ಇರುವಾಗೆಲ್ಲ ನಮ್ಮ ಅಜ್ಜಿಂದ್ರೆಲ್ಲ ಹೇಳುದೆಲ್ಲ ಕೇಳಿದ್ದೆ ನಾನು. ಆದರೆ ನಂಗೆ ಇಲ್ಲಿ ಬಂದಮೇಲೆ ಎಲ್ಲಿ ಹುಡುಕಿದ್ರು ಸಿಗ್ತಾ ಇರಲಿಲ್ಲ. ಕಡೆಗೆ ಈಗ ಒಂದು ಕಡೆ ಸಿಕ್ಕಿತ್ತು ನಂಗಿದು. ಅಷ್ಟು ಖುಷಿ ಫ್ರೆಂಡ್ಸ್. ಈಗ ನಮ್ಮ ಶಾಂಪು ಅಂತೂ ದಿವಸ ಯಾರೊಬ್ರು ಕಾಮೆಂಟ್ ಬರೀತಾ ಇದ್ರು, ಸೂಪರ್ ಇತ್ತು ಮೇಡಮ್, ಸೂಪರ್ ಇತ್ತು ಮೇಡಮ್ ಶಾಂಪು ಅಂದ್ಕೊಂಡು. ಹಾಗೆ ಅದಕ್ಕೂ ನೀವು ಚಿಗರೆ ಪುಡಿ ಸಹ ಮಿಕ್ಸ್ ಮಾಡಿಬಿಟ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಈಗ ಎಲ್ಲಿ ನೋಡಿದ್ರು ಇಲ್ಲೆಲ್ಲ ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ನೋಡಿ, ಅಷ್ಟು ಬೇಗ ಅದು ಹಿಂದೆ ಹೋಯಾಯ್ತು. ಈಗೆಲ್ಲ ಆಮೇಲೆ ಸೀಗೆಕಾಯಿ ಬಂತು. ಸೀಗೆಕಾಯಿ ಅಂತೂ ಕಣ್ಣಿಗೆ ಹೋದ್ರೆ ಕಣ್ಣಾಟ ಕಣ್ಣು ಉರಿತದೆ. ಮಕ್ಕಳಿಗೆ ಕಣ್ಣು ಉರಿದೆ ಇಲ್ಲ, ಉರಿದಿಲ್ಲ ಹೇಳಿ ಮಕ್ಕಳಿಗೆ ಇದನ್ನೇ ನೆರಳಲ್ಲಿ ಒಣಸಿ ಪುಡಿ ಮಾಡಿ ಇದನ್ನೇ ಹಾಕ್ತಾ ಇದ್ರಂತೆ ಮಕ್ಕಳಿಗೆಲ್ಲ ಸ್ಕಿನ್ನಿಗೆ. ಅದು ಎಷ್ಟು ಒಳ್ಳೇದು ನೋಡಿ, ಸ್ಕಿನ್ನಿಗೆ ಆಗಲಿ ತಲೆಗೆ ಆಗಲಿ ಇದು. ಮತ್ತು ಇದರ ಗುಣ ಎಂತ ಅಂದ್ರೆ ಫ್ರೆಂಡ್ಸ್, ನಾವು ಈ ನೀರಿಗೆ ಹಾಕಿ ಹೀಗೆ ಮಾಡಿದ್ರೆ ಒಳ್ಳೆ ನೊರೆ ಬರ್ತದೆ. ನೋಡಿ, ಈಗ ನಾನು ತೋರ್ಸ್ಕಾರ ನಾನು ಹೇಳ್ಬೇಕಾದ್ರೆ ನಂಗೂ ಗೊತ್ತಾಗಿರ್ಬೇಕಲ್ಲ, ಅದಕ್ಕೆ ನಾನು ನೋಡಿ, ನಾನಿವತ್ತು ಆ ಚಿಗರೆ ಹುಡಿ ಹಾಕಿ ಸ್ನಾನ ಮಾಡಿದ್ದು. ನೋಡಿ, ನನ್ನ ಕೂದಲೆಲ್ಲ ಹೇಗಾಗಿದೆ ನೋಡಿ, ಒಳ್ಳೆ ನೊರೆ ಬಂದಿದೆ. ಹಾಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಅದನ್ನಂತೂ ಈಗ ನಾವು ಈ ಶಾಂಪು ಯೂಸ್ ಮಾಡಿದ್ರೆ ಇನ್ನು ನಮ್ಮ ಶಾಂಪು ಇನ್ನೂ ಸೂಪರ್ ಆಗುತ್ತೆ. ಎಲ್ಲರಿಗೂ ಅಷ್ಟು ಇಷ್ಟ ಆಗ್ತಾ ಇತ್ತಲ್ಲ ಶಾಂಪು. ಹಾಗೆ ನಾನು ಇವತ್ತು ಇದನ್ನು ಈ ಶಾಂಪು ಮಿಕ್ಸ್ ಮಾಡಿ ನೆಕ್ಸ್ಟ್ ನಂದು ಎಲ್ಲ ಸೇಲಿಗೆ ಹೋಗೋದೆಲ್ಲ ಚಿಗರೆ ಹುಡಿ ಮಿಕ್ಸ್ ಮಾಡಿದ ಶಾಂಪು ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಈಗ ಎಲ್ಲಿ ನೋಡಿದ್ರು ಇಲ್ಲಿ ಮುಂಚೆ ಒಂದು ಅಜ್ಜಿ ಹತ್ರ ಕೇಳುವಾಗ ಹಿಂದೆ ಇತ್ತಮ್ಮ ಇಲ್ಲೆಲ್ಲ, ಅದು ಬಿದ್ದೋಯ್ತು. ಮತ್ತೆ ಈಗ ಯಾರು ಅದನ್ನು ಪೋಷಣೆ ಮಾಡೋದೇ ಇಲ್ಲಲ್ಲ, ಎಲ್ಲ ಮರ ಕಡಿಯೋರೇ ಇರೋದು. ಮರ ಕಡ್ದು ಕಡ್ದು ಈ ಬದಿಯೆಲ್ಲ ಈ ಮರ ಇಲ್ವೇ ಇಲ್ಲ ಅಂತೆ ಫ್ರೆಂಡ್ಸ್. ಈಗ ಅದು ಹೇಳೋಕೆ ಕೇಳಲಿಕ್ಕೆ ಬೇಜಾರಾಗ್ತದೆ ನೋಡಿ. ಇನ್ನಿನ್ನು ಮುಂದೆ ಅಂತೂ ಇಂಥದ್ದೆಲ್ಲ ಇನ್ನೂ ಈಗ ನಮ್ಗಾಯ್ತಲ್ಲ, ಇನ್ನು ನಮ್ಮ ಮಕ್ಕಳು, ಇನ್ನು ನಮ್ಮ ಮೊಮ್ಮಕ್ಕಳಿಗೆಲ್ಲ ಇದ್ರ ಬಗ್ಗೆ ಏನು ಗೊತ್ತಿದ್ದಕ್ಕಿಲ್ಲ ಫ್ರೆಂಡ್ಸ್. ಹಾಗೆ ಹೇಳೋಕೆ ನನಗೆ ತುಂಬ ಬೇಜಾರಾಗುತ್ತೆ. ಆ ಅಜ್ಜಿ ಹೇಳುವಾಗಲೇ ನಂಗೆ ಬೇಜಾರಾಯ್ತು. ಈಗೆಲ್ಲ ಇಲ್ಲಮ್ಮ, ಎಲ್ಲ ಮರ ಕಡ್ದು ಕಡ್ದು ಇಂಥದ್ದೆಲ್ಲ ಇಲ್ವೇ ಇಲ್ಲ ಈಗ ಹೇಳುವಾಗಲೇ ಅಷ್ಟು ಬೇಜಾರಾಯ್ತು. ಈಗೇನೋ ನಂಗೆ ಸಿಕ್ಕಿತ್ತು ಫ್ರೆಂಡ್ಸ್ ಇದು. ಅದಕ್ಕೆ ನಾನೀಗ ನಮ್ಮ ಶಾಂಪು ಯೂಸ್ ಮಾಡೋಕ್ಕೆ ನಾನು ಅಷ್ಟು ಖುಷಿ ನನಗೆ. ಯಾಕಂದರೆ ನನ್ನ ಕೂದಲಿಗೆ ನೋಡಿ, ಒಂದು ವಾಶಿಗೆ ಕೂದಲು ಒಂದು ಸಿಲ್ಕಿ ಹೇರ್ ಥರ ಆಗುತ್ತೆ ಫ್ರೆಂಡ್ಸ್. ಅದ್ರ ಗುಣವೇ ಹಾಗೆ, ಅಷ್ಟು ಲಾಯಕ್ ಆಗ್ತದೆ. ನಾನು ಇನ್ನು ನೆಕ್ಸ್ಟ್ ಈಗ ನಾನು ಶಾಂಪಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನೇ ಸೇಲ್ ಮಾಡೋದು ನಾನು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.